ishwarya ರೈಗೆ ವಿಚ್ಛೇದನ ಘೋಷಿಸಿದ ಅಭಿಷೇಕ್, ಅಸಲಿ ಸತ್ಯ ಹೊರಬಿತ್ತು ನೋಡಿ. ಬಾಲಿವುಡ್ ನಟಿ ishwarya rai ಮತ್ತು Abhishek bachaan ಅವರ ಮದುವೆಯು ದಾಂಪತ್ಯ ಜೀವನ ಚೆನ್ನಾಗಿಲ್ಲ ಎಂಬ ಗುಸುಗುಸು ಇತ್ತು. ಇದಕ್ಕೆ ಸಂಬಂಧಿಸಿದ ಸುದ್ದಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಎಸ್, Abhishek bachaan ಹಾಗೂ ishwarya rai ಇಬ್ಬರು ಒಟ್ಟಿಗೆ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಹೀಗಾಗಿ ಈ ಜೋಡಿ ದಾಂಪತ್ಯ ಬಿರುಕು ಬಿಟ್ಟಿದೆ ಎನ್ನುವ ಸುದ್ದಿ ಬಾಲಿವುಡ್ ಅಂಗಳದಲ್ಲಿ ಹರಡಾಡ್ತಾ ಇದೆ. ಆದರೆ ಈ ಸುದ್ದಿಯ ಕುರಿತಾಗಿ ದಂಪತಿ ಎಲ್ಲೂ ಹೇಳ್ಕೊಂಡಿಲ್ಲ. ಈ ಹಿಂದೆ ಅಮೀರ್ ಖಾನ್, ರಣವೀರ್ ಸಿಂಗ್, ರಶ್ಮಿಕಾ ಮಂದಣ್ಣ, ಕತ್ರಿನಾ ಕೈಫ್, ಕಾಜಲ್ ಮುಂತಾದವರು ಈ ರೀತಿಯ ನಕಲಿ ಪ್ರಚಾರಕ್ಕೆ ಬಲಿಯಾಗಿದ್ದರು. ಇದೇ ವೇಳೆ ಅಭಿಮಾನಿಗಳ ಬಂಧು ಬಳಗವು ಆಕ್ರೋಶ ವ್ಯಕ್ತಪಡಿಸಿತ್ತು. Abhishek bachaan ಮತ್ತು ishwarya rai ಅವರ ವಿವಾಹವು ಒರಟಾದ ಹಾದಿಯಲ್ಲಿ ಸಾಗುತ್ತಿದ್ದು, ಇಬ್ಬರು ಪ್ರತ್ಯೇಕತೆಯ ಅಂಚಿನಲ್ಲಿದ್ದಾರೆ ಎಂಬುದು ಇತ್ತೀಚೆಗೆ ಬಾಲಿವುಡ್ ಗಾಸಿಪ್ ಸಾಮಾನ್ಯ ಘಟನೆಯಾಗಿದೆ. ಇದರ ಬೆನ್ನಲ್ಲೇ ಅಭಿಷೇಕ್ ಹೆಸರಲ್ಲಿ ನಕಲಿ ವಿಡಿಯೋ ಒಂದು ಹೊರಬಿದ್ದಿದೆ ವೀಕ್ಷಕರೇ. ಒಟ್ಟಿಗೆ ಕಾಣಿಸ್ಕೊಂಡ್ರು ಒಂದು ಸುದ್ದಿ, ಒಟ್ಟಿಗೆ ಕಾಣಿಸ್ಕೊಂಡಿಲ್ಲ ಅಂದರೂ ಒಂದು ಸುದ್ದಿ. ಅದೇನು ವಿಚಿತ್ರ ಪ್ರಪಂಚ ಆಗಿದೆಯೋ ಅದೇನೋ ಗೊತ್ತಿಲ್ಲ. ಏನು ಚೆನ್ನಾಗಿರೋರ್ನೂ divorce ಮಾಡಿ ಪಕ್ಕಕ್ಕೆ ಇಟ್ಬಿಡ್ತಾರೆ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.